ನಂಜನಗೂಡಿನಲ್ಲಿ ಬೃಹತ್ ಮಧ್ಯವರ್ಜನ ಶಿಬಿರ ಉದ್ಘಾಟನೆ. ಹೌದು, ಧರ್ಮಸ್ಥಳ ಗ್ರಾಮ ಗ್ರಾಮೀಣಾಭಿವೃದ್ಧಿ ಯೋಜನೆ ಬ್ರಿಸಿ ಟ್ರಸ್ಟ್ ಮತ್ತು ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ನಂಜನಗೂಡು ತಾಲೂಕು ಹಾಗೂ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಶೋಧನಾ ಕೇಂದ್ರ ಸೇರಿದಂತೆ ವಿವಿಧ ಟ್ರಸ್ಟ್ ಮತ್ತು ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ನಂಜನಗೂಡು ನಗರದ ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ಬೃಹತ್ ಮಧ್ಯವರ್ಜನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಒಂದನೇ ಮಧ್ಯವರ್ಜನ ಶಿಬಿರವನ್ನ ನಂಜನಗೂಡು ನಗರಸಭಾ ಅಧ್ಯಕ್ಷ ಶ್ರೀಕಂಠಸ್ವಾಮಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. Jayashankar, N K S T four news bureau, Nanjangud.
Manjunatha ಸ್ವಾಮಿಯ ಟ್ರಸ್ಟ್ ಏನಿದೆ, ನಿಜಕ್ಕೂ ಈ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ. ಯಾರು ಈ ಕಾರ್ಯಕ್ರಮ ಈ ಸಂಘ ಪ್ರತಿಯೊಂದು ಸಂಘಟನೆಗಳು ಪ್ರತಿಯೊಂದು ಒಂದು ಎಲ್ಲ ಸಂಘಟನೆಗಳು ಯೋಚನೆ ಮಾಡಿದ್ರೆ ಇದು ವಿಭಿನ್ನವಾಗಿ ಗದ್ಯಾವರ ಧರ್ಮಸ್ಥಳ ಸಂಘದಿಂದ ನಡೀತಾ ಇರೋದು ನಿಜವಾಗ್ಲೂ ಪುಣ್ಯವಾದ ಕೆಲಸ. ಇದುವರೆಗೂ ಶಿಬಿರದಲ್ಲಿ ಎಷ್ಟೋ ಜನ ಕುಡಿಯೋ ಕುಡಿಯೋದನ್ನು ಬಿಡಿಸಿ ಒಂದು ಜೀವದಾನ ಮಾಡ್ದಂಗೆ ಮಾಡಿದ ರೀತಿಯಲ್ಲಿ ಇವತ್ತು ಜನನ ಕಾಪಾಡ್ತಕ್ಕಂಥದ್ದು ಅಭಿವೃದ್ಧಿ ಕೆಲಸ ನಮ್ಮ ಧರ್ಮಸ್ಥಳದ ಶ್ರೀ ಗಂಜಾವರ ಸೇರುತ್ತೆ. ಮತ್ತು ಅದ್ರ ಜೊತೆಗೆ ಕೈ ಜೋಡಿಸ್ಕೊಂಡು ಈ ಸಂಘ ಸಂಘದ ಟ್ರಸ್ಟ್ ವ್ಯವಸ್ಥಾಪಕರು ಏನಿದ್ದಾರೆ, ನಿಜವಾಗ್ಲೂ ಈ ಧರ್ಮಸ್ಥಳ ಸಂಘಕ್ಕೆ ಒಂದು ಹೆಗ್ಗಳಿಕೆ ಆದಂಥ ವಿಚಾರ ಅಂತ ನಾನು ಅದು ಭಾವಿಸ್ತೀನಿ. ಒಂದು ಎಲ್ಲೋ ಒಂದು ಸಂಘನ ತಂದು ಪ್ರತಿಯೊಂದು ಹಳ್ಳಿಲೂ ಮುಟ್ಟಿಸಿ ಪ್ರತಿಯೊಬ್ಬ ಜನಗಳಿಗೂ ಕುಡಿಯೋದನ್ನು ಬಿಡಿಸೋ ರೀತಿಲಿ ಈ ಶಿಬಿರ ಇಟ್ಕೊಂಡು ಸಾಕಷ್ಟು ಕುಟುಂಬನ ನೆಮ್ಮದಿಯಾಗಿರೋಂಥ ಒಂದು ಕಾರ್ಯನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಧರ್ಮಸ್ಥಳದ ಸಂಘದವ್ರಿಗೆ ಪ್ರತಿಯೊಂದು ಜನಗಳಿಗೂ ಧರ್ಮಸ್ಥಳ ಮಂಜುನಾಥೇಶ್ವರ ಇದೇ ರೀತಿ ಒಳ್ಳೆಯ ಕಾರ್ಯಕ್ರಮಗಳ ಕೊಟ್ಟು ಜನಗಳ ಜೀವ ಉಳಿಸೋದ್ರಲ್ಲಿ ಭಾಗಿಯಾಗಿರೋದ್ರಿಂದ ನಾನು ಧರ್ಮಸ್ಥಳದ ಮಂಜುನಾಥೇಶ್ವರ ನಮಸ್ಕರಿಸ್ತಾ, ಮತ್ತು ಈ ಸದುಪಯೋಗನ ಪ್ರತಿಯೊಬ್ಬರು ಪಡ್ಕೋಬೇಕು. ಮತ್ತು ಇನ್ನೂ ಸಾಕಷ್ಟು ಜನ ನಮ್ಮ ವಾರ್ಡಲ್ಲಾಗಿರ್ಬೋದು, ಸಾಕಷ್ಟು ಜನ ಈ ಸಂಘಕ್ಕೆ ಬಂದು ಈ ಶಿಬಿರಕ್ಕೆ ಬಂದು ಬಿಟ್ಟು ಇವತ್ತು ಹೊಸ ಜೀವನ ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಅದನ್ನು ಅವರು ಉಸಿರಿರೋ ತನಕ ಈ ಸಂಘನ ಮರೆಯಂಗಿಲ್ಲ, ಈ ಟ್ರಸ್ಟ್ನೇ ಆಗಲಿ ಧರ್ಮಸ್ಥಳ ಸಂಘ ಆಗಲಿ ಮರೆಯಂಗಿಲ್ಲ. ಮತ್ತು ಇದೇ ರೀತಿ ನಡಿಬೇಕು. ಈ ಸಂಘ ನಮ್ಮನ್ನು ಕರೆದು ಈ ಗೌರವಿಸೋದಕ್ಕೆ ನಾನು ಪೂರ್ವವಾದ ಅಭಿನಂದನೆ ಹೇಳ್ತೀನಿ. ಮತ್ತು ಈ ಸಂಘದಲ್ಲಿ ಏನಾದರೂ ನಮ್ಮ ಕೈಲಿ ಸಹಾಯನೂ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಳ್ಳೆಯ ಕಾರ್ಯಕ್ರಮ, ಒಳ್ಳೆ ಉತ್ತಮವಾದ ಜನಕ್ಕೆ ಜೀವದಾನ ಮಾಡೋದು ಅಂತಂದರೆ ಅಷ್ಟು ಸುಲಭ ಅಲ್ಲ. ಕರೆದು ಇವತ್ತು ಎಂಟು ದಿನದ ಕಾರ್ಯಕ್ರಮ ನಡಿಬೇಕಾದ್ರೆ ಎಷ್ಟು ಇವತ್ತು ಟ್ರಸ್ಟವ್ರಿಗೆ ಗೊತ್ತು ಅದ್ರ ಕಷ್ಟ. ಆ ಶಿಬಿರ ನಡೆಸ್ಬೇಕಾದ್ರೆ ಒಂದು ತಿಂಗಳಿಂದ ಅವರು ಕೆಲಸ ಕಾರ್ಯಗಳನ್ನ ಬಿಟ್ಟು ಜನರ ಜೀವನ ಉಳಿಸಲೇಬೇಕು ಅಂತ ಪಣ ತೊಟ್ಟು ಪ್ರತಿಯೊಂದು ವರ್ಷದ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಗಾಂಜಾ ಇಂಥ ಕಡೆ ನೋಡಿದ್ರೆ ಕಾಲೇಜ್ ಸ್ಟೂಡೆಂಟ್ಸು ಹೆಣ್ಮಕ್ಳು ಗಂಡ್ಮಕ್ಳು ಹೋಗೋಕ್ಕೆ ಅವಕಾಶ ಇಲ್ದಂಗೆ ಮಾಡ್ತಕ್ಕಂಥದ್ದು, ಮದ್ಯಪಾನ ಸೇವನೆ ಮಾಡ್ತಕ್ಕಂಥದ್ದು, ಬ್ರೌನ್ ಶುಗರು, ನಿಕೋಟಿನ್ ಅದೆಲ್ಲ ತಗೊಳ್ತಕ್ಕಂಥದ್ದು. ಈ ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಇಂದಿನ ಯುವ ಪೀಳಿಗೆಯನ್ನು ನೋಡಿದ್ರೆ ನಮಗೆ ಒಂದು ಆಶ್ಚರ್ಯ ಆಗ್ತದೆ. ಸೊ ಹಿಂದೆ ಇದ್ದದ್ದು ತಂದೆ ತಾಯಿ ಇರ್ಬೋದು, ತಾತ ಅಜ್ಜಿ ಇರ್ಬೋದು, ಮನೆಗಳಿರ್ಬೋದು, ಆ ಸೊಗಸು ಜೀವನ ಕಳಿಸ್ಕೊಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಜಾಯಿಂಟ್ ಫ್ಯಾಮಿಲಿ ಕಲ್ಚರೇ ಹೊರಟೋಗಿದೆ. ಎಲ್ಲ ಅವಿಭಾಜ್ಯ ಕುಟುಂಬಗಳು. ಈಗಿರ್ತಕ್ಕಂಥವೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ. ಗಂಡ ಹೆಂಡತಿ ಇರ್ತಾರೆ, ಗಂಡ ಎಲ್ಲ ಹೋಗ್ತಾರೆ ಕೆಲಸಕ್ಕೆ, ಹೆಂಡತಿ ಎಲ್ಲ ಕೆಲಸಕ್ಕೆ ಹೋಗ್ತಾರೆ, ಮನೇಲಿರ್ತಕ್ಕಂಥ ಮಕ್ಕಳುಗಳ ಏನಾಗ್ತಾ ಇದೆ ಆಗು ಹೋಗುಗಳು ನೋಡ್ತಕ್ಕಂಥವ್ರು ಯಾರು ಇರೋದಿಲ್ಲ. ಅವ್ರು ಕಾಲೇಜ್ಗೆ ಹೋಗ್ತಾರೋ, ಸ್ಕೂಲ್ಗೆ ಹೋಗ್ತಾರೋ, ಎಷ್ಟೊತ್ತಿಗೆ ಬರ್ತಾರೋ, ಯಾವ ಚಟಕ್ಕೆ ಬಲಿಯಾಗಿದ್ದಾರೋ ಅಂತಕ್ಕಂಥದ್ದು ತುಂಬ ವಿಪರ್ಯಾಸ. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಪ್ರದೇಶ ಇರ್ತಕ್ಕಂಥದ್ದು ಈ ಒಂದು ಕ್ಷೇತ್ರದಿಂದ, ಧರ್ಮಸ್ಥಳ ಕ್ಷೇತ್ರದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಒಂದು ಶ್ಲಾಘನೀಯವಾದಂಥ ವಿಚಾರ. ಬಹಳಷ್ಟು ಕಾರ್ಯಕ್ರಮಗಳ ಸಮಾಜ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ಧರ್ಮಸ್ಥಳ ಕ್ಷೇತ್ರದಿಂದ ಆಗ್ತಾ ಇದ್ದಾವೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಶಿಬಿರಾರ್ಥಿಗಳಲ್ಲಿ ಜನರಲ್ಲಿ ಈ ಮದ್ಯ ವ್ಯಸನಿಗಳು ಯಾರಿದ್ದೀರಾ, ಆ ವ್ಯಸನಿಗಳಲ್ಲಿ ಏನಪ್ಪ ಒಂದು ಕಿವಿ ಮಾತನ್ನ ಹೇಳೋದು ಅಂತ ಹೇಳಿದ್ರೆ, ನಾವು ಆರ್ಥಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ದುರ್ಬಲರಾಗ್ತೀವಿ. ಪ್ರತಿದಿನ ನಮಗೆ ಮದ್ಯ ಸೇವನೆ ಮಾಡಬೇಕು ಅಂದರೆ ಇಂತಿಷ್ಟು ಹಣ ಬೇಕಾಗ್ತದೆ. ಆ ಹಣವನ್ನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಸಂಸಾರಕ್ಕೆ, ನಮ್ಮ ಕುಟುಂಬಕ್ಕೆ ನಾವು ವ್ಯಯಿಸಿದ್ರೆ ನಾವು ತುಂಬ ಉತ್ತಮವಾದಂಥ ಜೀವನವನ್ನು ಮಾಡ್ಬೋದು. ಇದ್ರ ಜೊತೆಗೆ ನಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಏರುಪೇರುಗಳಾಗ್ತದೆ. ಸೊ ನಮ್ಮ ಮದ್ಯ ಸೇವನೆ ಪ್ರತಿನಿತ್ಯ ಮಾಡ್ತಾ ಇರ್ತಕ್ಕಂಥದ್ರಿಂದ ನಮ್ಮ ಲಿವರ್ ಡ್ಯಾಮೇಜ್ ಆಗ್ತದೆ. ಲಿವರ್ ಡ್ಯಾಮೇಜ್ ಆದರೆ ಮತ್ತೆ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಕಿಡ್ನಿ ಹಾಳಾಗ್ತದೆ, ಹಾರ್ಟ್ ಹಾಳಾಗ್ತದೆ, ನೆಕ್ಸ್ಟ್ ಸ್ಟ್ರೋಕ್ ಆಗ್ತದೆ, ಬಹಳಷ್ಟು ದುಷ್ಪರಿಣಾಮಗಳಿದ್ದಾವೆ. ಹಾಗಾಗಿ ಈ ಮದ್ಯ ಸೇವನೆ ಮಾಡ್ತಕ್ಕಂಥದ್ದನ್ನು ಖಂಡಿತ ನಿಲ್ಲಿಸಿ. ಇದನ್ನು ಮಾಡಿ ನಿಲ್ಲಿಸಿದ್ರೆ ನಾವು ಕೂಡ ಆರೋಗ್ಯವಂತರಾಗಿರ್ಬೋದು, ನಮ್ಮ ಮಕ್ಕಳು ಆರೋಗ್ಯವಾಗಿರ್ತವೆ, ನಮ್ಮ ಸಮಾಜನೂ ಕೂಡ ಆರೋಗ್ಯವಾಗಿರ್ತದೆ. ನಾವು ಇನ್ನೂ ಹೆಚ್ಚು ದಿನ ಆರೋಗ್ಯವಂತರಾಗಿ ಬದುಕಬಹುದು. ಈ ಮದ್ಯ ಸೇವನೆ ಮಾಡಿ ಈಗಾಗಲೇ ಆರಕ್ಷಕ ಇಲಾಖೆಯವರು ಹೇಳಿದರು, ಗಾಡಿಗಳನ್ನ, ವೆಹಿಕಲ್ನ ಚಾಲನೆ ಮಾಡ್ತಕ್ಕಂಥದ್ದು, ಆ ಸಂದರ್ಭದಲ್ಲಿ ಫೈನ್ ಹಾಕ್ತಕ್ಕಂಥದ್ದು, ಆಕ್ಸಿಡೆಂಟ್. ನಂಜನಗೂಡು ಪ್ರತಿನಿತ್ಯ ಒಂದು ವಾರದಲ್ಲಿ ಐದರಿಂದ ಆರು ಜನ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಡೆತ್ ಆಗಿ ಬರ್ತಕ್ಕಂಥ ಜಾಸ್ತಿ. ಚಿಕ್ಕ ಚಿಕ್ಕ ಮಕ್ಕಳು, ಸ್ಕೂಲ್ ಮಕ್ಕಳು, ಸ್ಕೂಲ್ ಟೀಚರು ಯಾರೋ ಕೂತ್ಕೊಂಡು ಹೋಗ್ತಾ ಇರ್ತಾರೆ, ಹುಡುಗರು ಗಾಡಿ ಓಡಿಸ್ತಾ ಇರ್ತಾರೆ, ಬಸ್ಸಲ್ಲಿ ಹೋಗ್ತಕ್ಕಂಥವ್ರು ಬರ್ತಾರೆ, ಅವರು ಪ್ರಾಣ ಬಿಡಬೇಕಾಗುತ್ತೆ.